ಕಳಪೆನ ತಗೊಂಡು ಇದೀಗ ಜೈಲೊಳಗಡೆ ಸೆಟ್ಲ್ ಆಗಿದ್ದಾರೆ Rajath ಅವರು. ನೆನ್ನೆ ಕಳಪೆ ಕೊಟ್ಟಿದ್ದಕ್ಕೇನೆ ತುಂಬ ಕೋಪ ಮಾಡ್ಕೋತಾರೆ. ನಂತರ ಜೈಲೊಳಗಡೆ ಹೋಗ್ತಾರೆ. ಅಲ್ಲೂ ಕೂಡ ಅಷ್ಟೇ, ನನಗೆ ಹೊಟ್ಟೆ ಉರಿತಾ ಇದೆ, ನನಗೂ ಕೂಡ ಕಳಪೆ ಕೊಟ್ಬಿಟ್ಟಿರೋ ಇವರು, ಮೊದಲ ವಾರ ನನಗೆ ಕಳಪೆ ಕೊಟ್ಟಿದ್ದು ನನಗೆ ಬೇಸರ ಇದೆ, ಹೊಟ್ಟೆ ಉರಿತಾ ಇದೆ, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ. ನಂತರ ಈಗ ಅಡುಗೆ ಮಾಡಬೇಕು ಅಂದರೆ ತರಕಾರಿ ಹೆಚ್ಚೋದು ಎಲ್ಲವನ್ನೂ ಕೂಡ Rajath ಕೈಲೇ ಮಾಡಿಸ್ಬೇಕು. ಅದೇ ಒಂದು ನಿಯಮ. ಯಾರು ಅಲ್ಲಿ ಒಳಗಡೆ ಇರ್ತಾರೆ ಅವ್ರ ಕೈಲೇ ಹೆಚ್ಚಿಸ್ಬೇಕು. ಕಳಪೆ ಯಾರು ತಗೊಂಡಿರ್ತಾರೆ ಅವರೇ ಒಂದು ಕೆಲಸ ಮಾಡಬೇಕು. ಆದರೆ ಇಲ್ಲಿ ನೋಡಿದ್ರೆ Rajath ಅವರು ತರಕಾರಿ ಹೆಚ್ಚ್ತಾನೆ ಇಲ್ಲ, ಏನೇನೋ ಮಾತನಾಡ್ಕೊಂಡಿದ್ದಾರೆ. ಸೊ ಏನೋ ನನಗೆ ಬೇಗ ಹೆಚ್ಚಿಬಿಟ್ರೆ ನನಗೇನು ಉತ್ತಮ ಕೊಟ್ಬಿಡ್ತಾರ, ನನಗೂ ಕೂಡ ಹೊಟ್ಟೆ ಉರಿತಾ ಇದೆ, ನಾನು ಇಲ್ಲಿ ಕೂತ್ಕೊಂಡಿರೋದಕ್ಕೆ, ನೀವೆಲ್ಲ ಆರಾಮಾಗಿದ್ರೆ ನಾನು ಮಾತ್ರ ಇಲ್ಲಿ ಕೂತ್ಕೊಂಡಿದ್ದೀನಿ, ನಾನು ತರಕಾರಿ ಹೆಚ್ಚೋದಿಲ್ಲ, ನಿಧಾನಕ್ಕೆ ಹೆಚ್ಚಿ, ನನಗೆ ಯಾವಾಗ ಹೆಚ್ಚಬೇಕು ಅವಾಗ ಹೆಚ್ಚ್ತೀನಿ, ನಿಮ್ಮ ಪಾಡಿಗೆ ನೀವು ಊಟ ಮಾಡೋಗಿ ಹಾಗೆ ಹೀಗೆ ಅಂತ ಹೇಳಿದಾಗ ಊಟ ಮಾಡಬೇಕು ಅಂದ್ರೆ ಇಲ್ಲಿ ತರಕಾರಿ ಹೆಚ್ಚಿದ್ರೆ ತಾನೇ ಅಲ್ಲಿ ಅಡುಗೆ ಮಾಡೋಕ್ಕಾಗೋದು. ಸೊ ಹೀಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, Rajath ತರಕಾರಿ ಹೆಚ್ಚಲಿ ಅಂತ ಇದ್ದಾರೆ. Rajath ತರಕಾರಿ ಹೆಚ್ಚ್ತಾನೆ ಇಲ್ಲ. ಹನುಮಂತ ಕೂಡ ಕೋಪ ಮಾಡಿಕೊಂಡು ಜಾಸ್ತಿ ಮಾತನಾಡೋದ್ರೆ ಹಾಗೆ ಹೀಗೆ ಅಂತೆಲ್ಲ ನಂತರದಲ್ಲಿ ಕೈ ಕಾಲು ಕೂಡ ತೋರ್ಸೋಕೆ ಹೋಗ್ತಾನೆ, ಅದು ಅಂದರೆ ತಮಾಷೆಯ ರೀತಿಯಲ್ಲೇ. ನಂತರದಲ್ಲಿ ಹಿಂದ್ಗಡೆಯಿಂದ ಕೂಡ ತಡೀತಾರೆ. Rajath ಮತ್ತು ಹನುಮಂತನ ಒಂದು ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗ್ತದೆ. ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಜಗಳ ಮನಸ್ತಾಪ ಎಲ್ಲವೂ ಕೂಡ ಕ್ರಿಯೇಟ್ ಆಯಿತು. ಈಗ ಸ್ವಲ್ಪ ಮಟ್ಟಿಗೆ ಫ್ರೆಂಡ್ಶಿಪ್ ಗೆಳೆತನ ಕೂಡ ಶುರುವಾಗ್ತಾ ಇದೆ. ಹನುಮಂತ ಸುಮ್ಮನೆ ಕಾಮಿಡಿಯ ರೀತಿ ಒದೆಯಲು ಹೋಗ್ತಾನೆ, ಆದರೆ ನಿಜಕ್ಕೂ ಕೂಡ ಅಲ್ಲ. ಆದರೆ ಹೊರಗಡೆ ಅಂದರೆ ಕಂಬಿಯನ್ನು ಇಟ್ಕೊಂಡಿರ್ತಾರಲ್ಲ, ಹೊರಗಡೆ ನಿಂತ್ಕೊಂಡು ಹನುಮಂತ ಬೇಗ ಬೇಗ ಕೆಲಸ ಮಾಡು, ಇಲ್ಲಾಂದರೆ ಅಷ್ಟೇ ಹಾಗೆ ಹೀಗೆ ಅಂತ ಸುಮ್ಮನೆ ಒಂದು ತಮಾಷೆಯ ರೀತಿ ರೇಗಿಸ್ತಾನೆ, ರೇಗ್ತಾನೆ. ಸೊ ಅದನ್ನೆಲ್ಲ ನೋಡಿ ಜನರಂತೂ ಎಂಜಾಯ್ ಮಾಡಿದ್ದಾರೆ. ನಿಮಗೂ ಕೂಡ ಇಷ್ಟವಾಯಿತು ನೋಡ್ತಾ ಇದ್ದೀರಾ. ನಿಮಗೆ ಯಾರು ಇಷ್ಟ, ಹನುಮಂತ ಇಷ್ಟನ Rajath ಇಷ್ಟನ? ತಪ್ಪದೆ.